ಯಾರಿಗಪ್ಪ?
ಈ ಜಾತೀಯತೆಯನ್ನು ಪೋಷಣೆ ಮಾಡೋದಕ್ಕೆ ಸ್ಟ್ಯಾಚ್ಯೂ ಕಲ್ಚರನ್ನ ಬಳಸ್ಕೊತಿದ್ದಾರೆ. ದೇವಾಲಯಗಳಲ್ಲಿ ಇವತ್ತು ದಲಿತರಿಗೆ ಪ್ರವೇಶ ಇಲ್ಲ.
ಯಾರು ಹೇಳಿದ್ದು? ನಮ್ಮ ಕಾನ್ಸ್ಟಿಟ್ಯೂಷನಲ್ಲಿ ಯಾರು ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಯಾರೋ ಅವ್ರ ಮನಸ್ಸಲ್ಲಿ ಸುದ್ದಿ ಇಲ್ಲದೆ ಇದ್ದಾರೆ, ಅವ್ರನ್ನೇನು ಮಾಡೋದು? ಅವ್ರನ್ನೆಲ್ಲ ಸರಿ ಮಾಡ್ಬೇಕು ತಾನೆ. ಈಗ ನಿಮ್ಮ ಬೆಂಗಳೂರಲ್ಲಿ ಸ್ವಲ್ಪ ಕಳ್ಳರಿದ್ದಾರ, ಇದ್ದಾರಾ ಇಲ್ವಾ? ಅದಕ್ಕೆ ಎಲ್ಲರೂ ಕಳ್ಳರ ಇಲ್ವಲ್ಲ? ಎಲ್ಲರೂ ಕಳ್ತನ ಮಾಡೋ ಥರ ಇದ್ದಾರಾ? ಇಲ್ವಲ್ಲ. ಏನೋ 1% 2% ಇರ್ತಾರೆ, ಎಲ್ಲದರಲ್ಲೂ ಇರ್ತಾರೆ. ಅವ್ರನ್ನ ಸ್ವಲ್ಪ ಕಮ್ಮಿ ಮಾಡಬೇಕು ಪರ್ಸೆಂಟೇಜು. ಆ ಖರ್ಚು ಅದು ಕಮ್ಮಿ ಮಾಡಬೇಕು ಅಂದರೆ ಅದು ಸರಿಯಾದ ರೂಪದಲ್ಲಿ ನಾವು ಈಗ ಬೀದಿಯಲ್ಲಿ ನಡೆಯೋ ಕಳ್ತನ ಕಮ್ಮಿ ಮಾಡಬೇಕು ಅಂದರೆ ಅದಕ್ಕೆ ನಮಗೇನು ಲಾ ಆ್ಯಂಡ್ ಆರ್ಡ್ರ್ ಇದೆ ಅದು ಸ್ವಲ್ಪ ಅಪ್ಲೈ ಮಾಡಬೇಕು. ಅದೇ ಥರ ಅದೇ ರೀತಿ ಆಧ್ಯಾತ್ಮಿಕದಲ್ಲಿ ಸ್ವಲ್ಪ ಕಳ್ಳರಿದ್ದಾರೆ, ಅವ್ರನ್ನ ಸರಿ ಮಾಡಬೇಕು ಅಂದರೆ ಅದು ಒಂದು ಸರಿಯಾದ ರೂಪದಲ್ಲಿ ಬರಬೇಕು. ಎಲ್ಲನೂ ನಾವು ದುರುಪಯೋಗ ಪಡಿಸ್ಕೋಬೋದು, ಯಾವುದೇ ಇದ್ದರು. ಇಂದ ಈ ಕೈ ಇದೆ, ಒಳ್ಳೆ ಕೆಲಸ ಮಾಡ್ಬೋದು, ಕೆಟ್ಟ ಕೆಲಸ ಮಾಡ್ಬೋದು ತಾನೆ, ಎರಡೂ ಇದೆ ತಾನೆ. ಇದೇ ಕೈಯಲ್ಲಿ ಭಾಳ ಮಹತ್ವವಾದ ಕೆಲಸಗಳು ಮಾಡ್ಬೋದು. ಇದೇ ಕೈಯಲ್ಲಿ ಅಸಹ್ಯವಾದ ಕೆಲಸಗಳು ನಾವು ಮಾಡ್ಬೋದು. ಆದ್ದರಿಂದ ಯಾರೋ ಒಬ್ಬರು ಏನೋ ಒಂದು ಉಪಯೋಗಿಸ್ತಾರೆ ಅಂದರೆ ಅದನ್ನೇ ಮಾಡಬೇಡಿ ನೀವು.
ಸರ್, ಇದೇ ತಿಂಗಳು 22ನೇ ತಾರೀಕು ಅಯೋಧ್ಯೆ ರಾಮ ಮಂದಿರ ವಿದ್ಯುಕ್ತವಾಗಿ ಉದ್ಘಾಟನೆ ಆಗ್ತಾ ಇದೆ ಸರ್.
ಗುರುಜಿ, ಅಯೋಧ್ಯೆಯಲ್ಲಿ.
ಸೊ ನಿಮ್ಗೆ.